मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು World Press Freedom Day. World Press Index ಪ್ರಕಾರ ಭಾರತ ನೂರ ಅರವತ್ತೊಂದನೇ ಸ್ಥಾನದಲ್ಲಿದೆ. ನಮ್ಮ ಅಕ್ಕಪಕ್ಕದ ದೇಶಗಳಾದ ನೇಪಾಳ ತೊಂಬತ್ತೊಂದನೇ ತೊಂಬತ್ತೈದನೇ ಸ್ಥಾನದಲ್ಲಿದ್ರೆ, ಪಾಕಿಸ್ತಾನ ನೂರ ಐವತ್ತು ಸ್ಥಾನದಲ್ಲಿದೆ, ಶ್ರೀಲಂಕಾ ನೂರ ಮೂವತ್ತೈದನೇ ಸ್ಥಾನದಲ್ಲಿದ್ರೆ, ಮ್ಯಾನ್ಮಾರ್ ನೂರ ಎಪ್ಪತ್ತ್ ಮೂರನೇ ಸ್ಥಾನದಲ್ಲಿದ್ದಾವೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದೇನಂದ್ರೆ, ನೂರು ಸಾವಿರ ನ್ಯೂಸ್ ಪೇಪರ್ಸ್ ನಮ್ ದೇಶದಲ್ಲಿದ್ದಾವೆ, ಮೂವತ್ತಾರು ಸಾವಿರ ವೀಕ್ಲಿ ಮ್ಯಾಗಝೈನ್ಸ್ ಇದಾವೆ, ಮುನ್ನೂರ ಎಂಬತ್ತು ಟಿವಿ ಚಾನೆಲ್ಗಳಿದಾವೆ. ಇದರಲ್ಲಿ ನಾವು ಮುಖ್ಯವಾಗಿ ಇದನ್ನು ಜೊತೆಗೆ ಗಮನಿಸ್ಬೇಕು ಏನಂದ್ರೆ, ಮುಖೇಶ್ ಅಂಬಾನಿ ಎಪ್ಪತ್ತು ಮೀಡಿಯಾ ಹೌಸ್ಗಳನ್ನ ಒಡೆತನ ಹೊಂದಿದ್ರೆ, ಅದಾನಿ ಎನ್ ಡಿ ಟಿವಿ ಯ ಮಾಲೀಕತ್ವವನ್ನು ಹೊಂದಿದ್ದಾರೆ. ಇವರಿಬ್ರು ಇವರಿಬ್ಬರ ಕಂಪನಿಗಳು ಸೋಷಿಯಲ್ ಮೀಡಿಯಾ ಮೂಲಕ ಚಾನೆಲ್ಗಳನ್ನ ಮಾಡ್ಕೊಂಡು ಇನ್ಫ್ಲೂಯೆನ್ಸ್ ಮಾಡ್ತಾ ಇರೋದು ಎಂಬತ್ತರಿಂದ ತೊಂಬತ್ತು ಕೋಟಿಯಷ್ಟು ಜನರನ್ನ ಅವರು ಭಾರತೀಯರನ್ನ ತಲುಪ್ತಿದ್ದಾರೆ. ನಮ್ಮ ದೇಶದಲ್ಲಿ ಒಪಿನಿಯನ್ ಅನ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಅದರಿಂದ ದೇಶದಲ್ಲಿ ಒಂದು ರಾಜಕೀಯವಾಗಿ ಒಪಿನಿಯನ್ ಬದಲಾಗ್ತಾ ಇಲ್ಲ, ಮೊಂಡು ವಾದ ಸೃಷ್ಟಿ ಆಗ್ತಾ ಇದೆ. ಟಿಕಾಯತ್ ಅಂತ ರೈತರ ಮೇಲೆ, ರೈತ ನಾಯಕರ ಮೇಲೆ ದಾಳಿಗಳು ನಡೆಯುವಂತಹ ಇನ್ಫ್ಲೂಯೆನ್ಸ್ ಇವ್ರುಗಳು ಮಾಡ್ತಾ ಇರ್ತಾರೆ. Global Media Watch Dog Reporters Without Border ಈ ಸಂಘಟನೆ ಏನ್ ಹೇಳ್ತಿದೆ ಅಂದ್ರೆ, ಈ ಬೆಳವಣಿಗೆ ಏನು ನಮ್ಮ ದೇಶದಲ್ಲಿ ನಡ್ತಿರುವಂತಹ ಬೆಳವಣಿಗೆ ವೆರಿ ಸೀರಿಯಸ್ ಅಂಡ್ ಡೇಂಜರಸ್ ಅಂತ. ನೂರೆಂಬತ್ತು ರಾಷ್ಟ್ರಗಳಲ್ಲಿ ಸರ್ವೆ ಆಗಿದೆ ಈ ಈ ಏನು ಇಂಡೆಕ್ಸ್ ಬರ್ಲಿಕ್ಕೆ. ಅದ್ರಲ್ಲಿ ನಾರ್ವೆ ಮೊದಲ ಸ್ಥಾನದಲ್ಲಿದೆ. ಅಂದ್ರೆ ಪ್ರೆಸ್ಗೆ ತುಂಬಾ ಫ್ರೀಡಮ್ ಇರೋದು ಮೊದಲ ರಾಷ್ಟ್ರ ಅಂದ್ರೆ ನಾರ್ವೆ. ನೂರ ಸ್ಥಾನದೊಳಗೆ ಇರುವಂತಹ ದೇಶಗಳಲ್ಲೂ ಸಹ ಫ್ರೀಡಮ್ ಚೆನ್ನಾಗಿದೆ ಅಂತಾನೆ ಹೇಳಲಾಗ್ತಾ ಇದೆ. ನಾರ್ವೆ ಮೊದಲ ಸ್ಥಾನದಲ್ಲಿದ್ರೆ ಕೆನಡಾ ಹದ್ನಾಲ್ಕನೇ ಸ್ಥಾನದಲ್ಲಿದೆ, ಅಮೆರಿಕ ಐವತ್ತೈದನೇ ಸ್ಥಾನದಲ್ಲಿದ್ರೆ ಇಂಗ್ಲೆಂಡ್ ಇಪ್ಪತ್ತ್ ಮೂರು, ಪಕ್ಕದ ದೇಶ ನೇಪಾಳ ಸಹ ನೇಪಾಳ ಸಹ ಎಪ್ಪತ್ನಾಲ್ಕನೇ ಸ್ಥಾನದಲ್ಲಿದೆ. ಡೇಂಜರ್ ನಲ್ಲಿರೋದು ಈ ಫ್ರೀ ಪ್ರೆಸ್ ಫ್ರೀಡಮ್ ನಲ್ಲಿ ಚೀನಾ, ಬಾಂಗ್ಲಾದೇಶ, ರಷ್ಯಾ, ಅಫ್ಘಾನಿಸ್ತಾನ, ಎರಿಟ್ರಿ ಅಂತ ಒಂದು ದೇಶ.
ಎರಡ್ ಸಾವಿರದ ಹದಿಮೂರಕ್ಕೆ ಮುನ್ನ ಭಾರತ ಜರ್ನಲಿಸಂ ಫ್ರೀಡಮ್ ನಲ್ಲಿ ಜರ್ನಲಿಸಂ ನ ಫ್ರೀಡಮ್ ನಲ್ಲಿ ಐವತ್ ಪಾಯಿಂಟ್ಸ್ ಎಷ್ಟಿತ್ತು ಅಂದ್ರೆ ಐವತ್ತೆಂಟು ಪಾಯಿಂಟ್ ಎಪ್ಪತ್ತೆಂಟಷ್ಟು ಅದರ ಪಾಯಿಂಟ್ಸ್ ಇತ್ತು. ಈಗ ಅದು ಮೂವತ್ತ ಒಂದು ಪಾಯಿಂಟ್ ಇಪ್ಪತ್ತೆಂಟಕ್ಕೆ ಕುಸಿದಿದೆ. ಈ ವಿಷಯವನ್ನ ಕಾಂಗ್ರೆಸ್ ಟ್ವೀಟ್ ಮಾಡಿದ್ರೆ, ಎಮರ್ಜೆನ್ಸಿ ಹೇರಿದ ಕಾಂಗ್ರೆಸ್ ಇದನ್ನ ಹೇಳಕ್ಕೆ ಏನು ಅರ್ಹತೆ ಇದೆ ಅಂತ ಹೇಳ್ತಿದ್ದಾರೆ. ಎಮರ್ಜೆನ್ಸಿ ಆಗಿ ಪಾಸ್ಟ್ ಟೆನ್ಸ್ ಅಲ್ಲಿ ಇದೆ, ಇವ್ರು ಇನ್ನು ಪಾಸ್ಟ್ ಟೆನ್ಸ್ ಅಲ್ಲೇ ಬದುಕ್ತಿದ್ದಾರೆ. ಪ್ರೆಸೆಂಟ್ ಟೆನ್ಸ್ ಅಲ್ಲಿ ನೀವು ಅದನ್ನ ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಬಿಜೆಪಿಗೆ ಒಂದು ದೊಡ್ಡ ರೋಗ ಏನಂದ್ರೆ ಪಾಸ್ಟ್ ಟೆನ್ಸ್ ಅಲ್ಲಿ ಬದುಕುದು, ಪ್ರೆಸೆಂಟ್ ಬರೋದೇ ಇಲ್ಲ ಅವರು. ಆದ್ರೆ ಎಮರ್ಜೆನ್ಸಿ ಇದ್ದಿದ್ದು ನಮ್ ದೇಶಕ್ಕೆ ಕೆಲವ ಕೆಲವು ಸಮಯಗಳು ಮಾತ್ರ. ಎರಡ್ ಸಾವಿರದ ಹದಿಮೂರರಿಂದ ನಿರಂತರವಾಗಿ ದೇಶದ ಮೇಲೆ ಅಘೋಷಿತ ಎಮರ್ಜೆನ್ಸಿ ಇದೆ ಮತ್ತು ಮೀಡಿಯಾಗಳನ್ನ ಉದ್ಯಮಿಗಳನ್ನು ಉದ್ಯಮಿಗಳೆಲ್ಲ ಕೊಂಡ್ಕೊಂಡ್ಬಿಟ್ಟಿದ್ದಾರೆ ಮತ್ತು ಮೀಡಿಯಾವನ್ನ ಯಾರು ಬೇರೆಯವರು ನಡ್ಸೋಕ್ ಸಾಧ್ಯ ಆಗಲ್ಲ ಅನ್ನೋ ರೀತಿ ಒಂದು ವಾತಾವರಣವನ್ನ ಸೃಷ್ಟಿಸಿದ್ದಾರೆ. ಇನ್ನು ಕೇಂದ್ರ ಸರ್ಕಾರದ ವಿರುದ್ಧ ಯಾರಾದ್ರೂ ಮಾತನಾಡಿದ್ರೆ ಫೋರ್ ಪಿ ಎಂ ಅಂತಹ ಯೂಟ್ಯೂಬ್ ಚಾನೆಲ್ಗಳು ಬಂದ್ ಮಾಡಿದ್ದಾರೆ. ಒಂದು ದೇಶವನ್ನ ನಾಶ ಮಾಡ್ಬೇಕು ಅಂತ ಹೇಳಿದ್ರೆ ಆ ದೇಶದ ಮೀಡಿಯಾವನ್ನ ನಾಶ ಮಾಡಿದ್ರೆ ಸಾಕು. ಅದನ್ನ ಮೋದಿ, ಅಂಬಾನಿ, ಅದಾನಿ ಇವರು ಸಾಧ್ಯ ಮಾಡಿದ್ದಾರೆ. ಈ ದೇಶದಲ್ಲಿ ಕೋಟ್ಯಂತರ ಜನ ನೋಡ್ತಿದ್ದಾರೆ, ಲಕ್ಷಾಂತರ ಜನ ಪತ್ರಕರ್ತರು ಗುಲಾಮಿ ಪತ್ರಕರ್ತರಾಗಿ ಗುಲಾಮಿ ಪತ್ರಿಕೋದ್ಯಮವನ್ನ ಒಪ್ಕೊಂಡಿದ್ದಾರೆ. ಇದೇ ಈ ದೇಶಕ್ಕೆ ಇರೋ ನಿಜವಾದ ಆತಂಕ, ನಿಜವಾದ ಸಮಸ್ಯೆ ಅಂತ ಹೇಳಿ ಈಗ ಹೇಳಲಾಗಿದೆ. ಮೋದಿ ಒಂದೇ ಒಂದು ಪ್ರೆಸ್ ಮೀಟ್ ಅನ್ನ ಕರೆಯುವಂತಹ ಧೈರ್ಯ ಮಾಡಿಲ್ಲ ಇವರು. ಒಂದ್ಸರಿ ಕರಣ್ ಥಾಪರ್ ಅವರು ನೇರ ನೇರ ಪ್ರಶ್ನೆ ಕೇಳಿದಾಗ ಎದ್ದು ಹೋದ ಮೋದಿ ಆಮೇಲೆ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಾನು ಮೀಡಿಯಾಗೆ ನಾನು ಆನ್ಸರಬಲ್ ಅಲ್ಲ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಪ್ರಶ್ ಪ್ರಶ್ನೆ ಪ್ರೆಸ್ ಮೀಟ್ನೇ ಕರೆಯಲ್ಲ ಅವರು. ಮೋದಿ ಆಗ್ಲಿ, ಈಗ ಪಹಲ್ಗಾಮ್ ಅಲ್ಲಿ ದಾಳಿ ಆಯ್ತಲ್ಲ, ಮೋದಿ ಆಗ್ಲಿ, ಅಮಿತ್ ಶಾ ಆಗ್ಲಿ, ದೇಶದ ಗೃಹ ಸಚಿವ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಯಾರು ಸಹ ಪ್ರೆಸ್ ಮೀಟ್ ಅನ್ನ ಕರೀಲಿಲ್ಲ. ಆ ಕುಟುಂಬಗಳಿಗೆ ಸಾಂತ್ವನ ಹೇಳಿಲ್ಲ, ಆ ಕುಟುಂಬಗಳಿಗೆ ಬೇಕಾದಂತಹ ಒಂದು ಪರಿಹಾರವನ್ನು ಘೋಷಣೆ ಮಾಡ್ಲಿಲ್ಲ ಇದುವರೆಗೆ. ಇಂತಹ ಇವರು ಕಾಂಗ್ರೆಸ್ ಬಗ್ಗೆ ಮಾತನಾಡೋಕ್ ಹೋಗ್ತಾರೆ. ನಾನು ಮೀಡಿಯಾಗೆ ಆನ್ಸರಬಲ್ ಅಲ್ಲ ಅಂತ ಹೇಳಿ ಐವತ್ತೇಳು ಇಂಚಿನ ಎದೆ ಹೊಂದಿದ್ದೀನಿ ಅಂತ ಹೇಳಿ ಚಿಕ್ಕ ಚಿಕ್ಕ ಪುಟ್ಟದಕ್ಕೆ ನನ್ನ ಹತ್ರ ಬೆಡ್ಸ್ ಕಟ್ತೀರಾ, ನೀವು ಐವತ್ತೇಳು ಇಂಚಿನ ಎದೆ ಹೊಂದುತ್ತೀರಾ ಅಂತ ಹೇಳ ಹೇಳೋ ಮೋದಿ ಈ ಪ್ರೆಸ್ ಮೀಟ್ ಅನ್ನ ಕರೆಯಲ್ಲ ಯಾಕೆ ಅಂತ ಹೇಳಿ ನಿಮ್ಗೂ ಅಚ್ಚರಿ ಆಗಲ್ವಾ? ಇದೊಂದು ಒಳ ಒಪ್ಪಂದ ಗೋಧಿ ಮೀಡಿಯಾಗಳಿಗೆ, ಗೋಧಿ ಪತ್ರಕರ್ತರಿಗೆ ಮತ್ತು ಮೋದಿಗೆ ಆಗಿರುವಂತಹ ಒಪ್ಪಂದ. ಇವ್ರು ಯಾವತ್ತೂ ಕೇಳಲ್ಲ ಮೋದಿನ, ಪ್ರೆಸ್ ಮೀಟ್ ಮಾಡಿ ನಮ್ಗೆ ಆನ್ಸರ್ ಮಾಡಿ ಅಂತ. ಆ ರೀತಿ ಆನ್ಸರಬಲ್, ನೀವು ಆನ್ಸರಬಲ್ ಅಂತ ಹೇಳಿದಂತಹ ಕರಣ್ ಥಾಪರ್ ಶೋ ಇಂದ ಎದ್ದೋದ ಮೋದಿ ಆ ಭಾರತದ ಪ್ರಧಾನಿಗಳ ಒಂದು ಪ್ರಶ್ನೆ, ಯಾವ ಪ್ರಶ್ನೆನೂ ಎದುರಿಸಲಾರದಂತೆ ಓಡಿ ಹೋದ ಮೋದಿ ಅಂತ ನಾನು ನೀವು ಆ ಸಂದರ್ಶನ ನೋಡಿದ್ರೆ ಗೊತ್ತಾಗ್ತದೆ.
ನಿಮಗ ಅನಿಸ್ತಾ ಇಲ್ವಾ, ಯಾಕೆ ಇವ್ರು ಪ್ರಶ್ನೆ ಪ್ರಶ್ನೆ ಎದುರಿಸೋಕ್ ರೆಡಿ ಇಲ್ಲ, ಯಾಕೆ ಪ್ರೆಸ್ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ, ಇವ್ರು ಯಾರಿಗೂ ಆನ್ಸರಬಲ್ ಅಲ್ವಾ, ಹಾಗಾದ್ರೆ ಇವರು ದೇಶ ಸ್ವಂತ ಪ್ರಾಪರ್ಟಿನ ಈ ದೇಶ? ಈ ಎಲ್ಲಾ ಪ್ರಶ್ನೆಗಳು ನಿಮ್ಗೆ ಹುಟ್ಟಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಅವ್ರು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ? ಅವ್ರು ಪ್ರೆಸ್ ಮೀಟ್ ಮಾಡ್ಬೇಕಾ ಬೇಡವಾ? ಎಲ್ಲದಕ್ಕೂ ನೀವು ಸಹ ಚರ್ಚೆಗೆ ಬನ್ನಿ, ಚರ್ಚೆ ಮಾಡಿ ಮಾತನಾಡಿ. ಮೋದಿ ನಿಮ್ಮ ಚರ್ಚೆಯಿಂದ ಆದ್ರೂ ಎಚ್ಚೆತ್ಕೊಳ್ತಾರ ನೋಡೋಣ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಚಾರಗಳನ್ನ ಬೇರೆ ಬೇರೆ ಸ್ಟೋರಿಯಲ್ಲಿ ಹೇಳ್ತಿರ್ತೀನಿ. ಅಲ್ಲಿವರೆಗೂ SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನೀವು ಮನರಂಜನೆಯನ್ನ ನೋಡೋದನ್ನ ಸ್ವಲ್ಪ ಕಡಿಮೆ ಮಾಡಿ. ಯಾಕೆ ನಮ್ಮ ದೇಶದಲ್ಲಿ ಇವತ್ತು ಎಮರ್ಜೆನ್ಸಿ ಅಂತಹ ಸಮಯ ಬಂದೊದಗಿದೆ. ಮನರಂಜನೆ ಮಾಡ್ತಾ ಕಾಲ ತಳ್ತಾ ಇದ್ರೆ ನಮ್ಗೆ ಏಜು ಆಗ್ತಾ ಇರುತ್ತೆ, ಜೊತೆಗೆ ದೇಶನೂ ಸಹ ಏನು ಸಾಧನೆ ಮಾಡದೆ ದೇಶದ ಭವಿಷ್ಯ ಸಹ ಮಂಕಾಗ್ತಾ ಇರುತ್ತೆ. ಅದ್ರಿಂದ ಎಲ್ಲರೂ ಸಹ ಒಂದು ರಾಜಕೀಯ ಪ್ರಬುದ್ಧತೆ ಬಳಸ್ಕೋಬೇಕು. ಅದನ್ನ ನಾವು ಹೇಳ್ಬೇಕು. ಗೋಧಿ ಮೀಡಿಯಾ ಹೇಳ್ತಿಲ್ಲ, ನಮ್ಮಂತವ್ರು ಹೇಳ್ತಿದ್ದಾರೆ. ತಿಳ್ಕೊಳ್ಳಿ, ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ. ಮೋದಿನೂ ಸಹ ನೀವು ರೀಚ್ ಆಗೋಕೆ ಸಾಧ್ಯ ಆಗಿರುವಂತಹ ಸಂವಿಧಾನ ನಮ್ಮದು. ಆ ಸಂವಿಧಾನದ ಮೂಲಕ ಅವರನ್ನ ಪ್ರಶ್ನೆ ಮಾಡಿ ಪ್ರೆಸ್ ಮೀಟ್ ಮಾಡೋಕೆ ಒತ್ತಾಯ ಮಾಡಿ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಚಾರಗಳನ್ನ ಹೇಳ್ತಿರ್ತೀವಿ. SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ, ಜಾಯಿನ್ ಆಗಿ ನಮ್ ಚಾನೆಲ್. ನಮಸ್ಕಾರ ವೀಕ್ಷಕರು.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.